ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕುರ್ಚಿ ಕಿತ್ತಾಟಕ್ಕೆ ಕೊನೆಗೂ ಮುಕ್ತಿ ಸಿಗೋ ಹಂತಕ್ಕೆ ಬಂದಿದೆ. ಈಗ DK Shivakumarಗೆ sonia gandhi ಮತ್ತು rahul gandhi ಕರೆಯನ್ನ ಮಾಡ್ತೀವಿ ಅನ್ನೋದನ್ನು ತಿಳಿಸಿದ್ದಾರೆ. CM ಆಗೋಕೆ, ಅದರ ಬಗ್ಗೆ ಮಾತನಾಡೋಕೆ ದಿನಾಂಕ ಕೂಡ ನಿಗದಿಯಾಗಿದೆ. ಕೊನೆಗೂ siddaramaiah ಯಾರನ್ನ ನಂಬಿದ್ರೋ ಅವರೆಲ್ಲ Siddaramaiahಗೆ ಕೈ ಕೊಟ್ಟು DK Shivakumar ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅದರಲ್ಲೂ ಇಲ್ಲಿಯವರೆಗೂ ಸಿದ್ದು ಬಣಕ್ಕಾಗಿ ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ದ satish jarkiholi ನಿನ್ನೆ ಲಂಚ್ ಮೀಟಿಂಗ್ ಮಾಡಿದ್ದಾರೆ. ಅದು siddaramaiah ಅವರಿಗಾಗಿ ಅಲ್ಲ, ಬದಲಾಗಿ ಪಕ್ಷಕ್ಕಾಗಿ ಅನ್ನೋದನ್ನ ಅವರೇ ಹೇಳಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಹಿಂದ ಹೆಸರಲ್ಲೇ ಇಲ್ಲಿಯವರೆಗೂ ರಾಜಕಾರಣ ಮಾಡ್ತಾ ಇದ್ದ Siddaramaiahಗೆ ಎಲ್ಲರೂ ಸೇರಿ ಮಾಡ್ತಾ ಇರೋದೇನೋ? ರಾಜ್ಯ congress ಒಳಗೆ DK ಆಡ್ತಾ ಇರೋ ಹೊಸ ಗೇಮೇನೋ? ಹೈಕಮಾಂಡ್ ಮಾಡದ ಯೋಚನೆಯನ್ನ DK ಮಾಡಿದ್ದೀನಿ ಅಂತ ಹೇಳಿಕೊಳ್ತಾ ಇರೋದ್ಯಾಕೆ? ಈಗ siddaramaiah ಅವರ ಅಹಿಂದಾಗೆ ಬದಲಾಗಿ ಮಾಡ್ತಾ ಇರೋ ಬದಲಾವಣೆಗಳೇನು? ಇದರಿಂದ ನಿಜವಾಗ್ಲೂ DK Shivakumar Jarkiholi ಹೇಳೋ ಹಾಗೆ congress ಪಕ್ಷಕ್ಕೆ ಉಪಯೋಗ ಆಗತ್ತಾ? ಅದರಿಂದ rahul gandhi ಕೈ ಬಲಿಷ್ಠ ಆಗತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕುರ್ಚಿ ಕಿತ್ತಾಟ ಅನ್ನೋದೇ ಇಡೀ ಪ್ರಪಂಚದ ಸಮಸ್ಯೆ ಅನ್ನೋ ಹಾಗೆ ಆಗಿ ಹೋಗಿತ್ತು. ಅದರಲ್ಲೂ ಅದನ್ನು ರಾಷ್ಟ್ರೀಯ ಮಾಧ್ಯಮಗಳು ಪ್ರತಿದಿನ ತೋರಿಸ್ತಾನೆ ಇದ್ದಾವೆ. ಹಾಗಂತ ಅವರಿಗೆ ಮಾಡೋಕೆ ಕೆಲಸ ಇಲ್ಲದೆ ತೋರಿಸ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಪಕ್ಷ ಮತ್ತು ಅಲ್ಲಿರೋ 6 ಜನರು ಮಾಡಿಕೊಂಡಿರೋ ಒಪ್ಪಂದ ಅಂತಹ ಪರಿಸ್ಥಿತಿಯನ್ನ ತಲುಪೋ ಹಾಗೆ ಮಾಡಿತ್ತು. ಕೊನೆಗೂ ಒಂದು ಹಂತವನ್ನ ತಲುಪಿದ ಹಾಗೆ ಕಾಣಿಸ್ತಾ ಇದೆ. ಮೊನ್ನೆ ರಾತ್ರಿ satish jarkiholi ಸೀಕ್ರೆಟ್ ಆಗಿ ಅಜ್ಞಾತ ಸ್ಥಳದಲ್ಲೇ DK Shivakumar ಅವರನ್ನ ಭೇಟಿ ಮಾಡಿ ಮಾತನಾಡಿದ್ರು. ಅದೊಂಥರ ಮಿಡ್ ನೈಟ್ ಮೀಟಿಂಗ್. ಅಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡಿಕೊಂಡಿದ್ದಾರೆ. ಅದನ್ನ ಈಗಾಗಲೇ satish jarkiholi ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಮುಂದೆ ರಾಜ್ಯದಲ್ಲಿ ಪಕ್ಷವನ್ನ ಹೇಗೆ ಮುನ್ನಡೆಸಬೇಕು ಅನ್ನೋ ಚರ್ಚೆಯನ್ನ ಮಾಡಿಕೊಂಡಿದ್ದೀವಿ ಅಷ್ಟೇ ಅಂತ. ಇಲ್ಲಿಯವರೆಗೂ ನಡೆಯದ ಪಕ್ಷವನ್ನ ಮುನ್ನಡೆಸೋದ್ರ ಕುರಿತಾದ ಚರ್ಚೆಗಳು ಈಗ ಮಿಡ್ ನೈಟ್ ಅಲ್ಲಿ ನಡೆಯೋಕೆ ಕಾರಣ ಏನು ಅಂದ್ರೆ, ಮುಂದೆ siddaramaiah CM ಆಗಿರಲ್ಲ, ಆಗ ಯಾವ ಪದವಿಯನ್ನ ಜಾರಕಿಹೊಳಿ ಅವರಿಗೆ ಕೊಡಬೇಕು, ಅದಾದ ನಂತರ ಜಾರಕಿಹೊಳಿ ಆಪ್ತರನ್ನ ಎಷ್ಟು ಜನ ಮಂತ್ರಿ ಮಾಡಬೇಕು ಅನ್ನೋ ಚರ್ಚೆಗಳು ನಡೆದಿವೆ. ಅದರಲ್ಲಿ ಜಾರಕಿಹೊಳಿ KPCC ಅಧ್ಯಕ್ಷರಾಗ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. DK Shivakumar CM ಆಗ್ತಾರೆ. ಅಲ್ಲಿಗೆ DK Shivakumar ಅವರ ಅಹಿಂದ ಅನ್ನೋದ್ರಲ್ಲಿ ಹಿಂದ ನೋಡ್ಕೊಳ್ಳೋ ನಾಯಕರು ಸಿಕ್ಕ ಹಾಗಾಯ್ತು. ಅದರ ಒಳಗೆ ಒಂದು DCM ಹುದ್ದೆಯನ್ನ ಹುಟ್ಟು ಹಾಕಿ ಪ್ರಿಯಾಂಕ್ ಖರ್ಗೆಗೆ ಕೊಟ್ಬಿಟ್ರೆ, ಅವರನ್ನ ಸೇರಿಸ್ಕೊಂಡ್ರೆ ಸರಿಯಾಗತ್ತೆ. ಇನ್ನು ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರು ಯಾವತ್ತೂ siddaramaiah ಅವರನ್ನು ನೋಡಿ ಮತವನ್ನ ಹಾಕ್ತಾ ಇರಲಿಲ್ಲ. ಹಾಗಂತ ನಮ್ಮ ಜನರು ಅಂದ್ಕೊಂಡಿದ್ರು. ಬದಲಾಗಿ ಅವರ ಪಕ್ಕದಲ್ಲೇ ಇರ್ತಾ ಇದ್ದ ಜಮೀರ್ ಅಹಮದ್ ಅವರನ್ನ ನೋಡಿ, ಅವರ ಭಾಷಣಗಳನ್ನ ಕೇಳಿ, ಅವರು ಮಸೀದಿಗಳಲ್ಲಿ, ಕನ್ವೆನ್ಷನ್ ಹಾಲ್ಗಳಲ್ಲಿ ಮಾಡ್ತಾ ಇದ್ದ ಭಾಷಣಗಳನ್ನ ಕೇಳಿ ಮತವನ್ನ ಹಾಕ್ತಾ ಇದ್ರು. ಹಾಗಾಗಿ ಜಮೀರ್ ಅಹಮದ್ ಅವರನ್ನ ಜೊತೆಯಲ್ಲಿ ಇಟ್ಕೊಂಡ್ರೆ ಅಹಿಂದ ಪಾರ್ಟಿ ಆಗತ್ತೆ. ಇನ್ನು ಒಕ್ಕಲಿಗರ ಮತಗಳು DK ಜೊತೆ ಇದ್ದೇ ಇವೆ. ಜೊತೆಗೆ karnatakaದಲ್ಲಿ ಮುಸಲ್ಮಾನರಿಗೆ ಬೇರೆ ಆಪ್ಷನ್ ಇಲ್ವೇ ಇಲ್ವಲ್ಲ.
ಹಾಗಾಗಿ ಕಾಂಗ್ರೆಸ್ಗೆ ಮತವನ್ನ ಹಾಕ್ತಾರೆ. ಅದೇನೇ ಆದರೂ ಸಿಎಂ ಆಗದೇ ಇದ್ರೆ DK Shivakumar ಜನರಿಗೆ ಸುಳ್ಳನ್ನ ಹೇಳಿ ಮತವನ್ನ ಹಾಕಿಸಿಕೊಂಡಿದ್ದಾರೆ ಅಂತ ಒಕ್ಕಲಿಗ ಸಮುದಾಯ ಮುಂದಿನ ಚುನಾವಣೆಯಲ್ಲಿ ಮತವನ್ನ ಹಾಕ್ತಾ ಇರಲಿಲ್ಲ. ಅದೇ ಈಗ ಸಿಎಂ ಕುರ್ಚಿ ಸಿಗೋದ್ರಿಂದ ಒಕ್ಕಲಿಗರ ಮತಗಳು ಮತ್ತೆ ಮುಂದಿನ ಚುನಾವಣೆಗೆ ಬಂದೇ ಬರುತ್ತವೆ ಅನ್ನೋದು ಅವರ ಲೆಕ್ಕಾಚಾರ. ಇನ್ನು ಎಲ್ಲವನ್ನ ಲೆಕ್ಕಾಚಾರ ಮಾಡಿದ ಮೇಲೆ siddaramaiah ಅವರನ್ನ ನೋಡಿ ಮತವನ್ನ ಹಾಕ್ತಾ ಇದ್ದ ಕುರುಬ ಮತಗಳು ಒಂದಷ್ಟು ಹೋಗುತ್ತವೆ ಅನ್ನೋದು ಗೊತ್ತೇ ಇದೆ. ಆದರೆ ಅವುಗಳಲ್ಲಿ ಕಾಂಗ್ರೆಸ್ಗೆ ಯಾವಾಗಲೂ ಬರೋ ಮತಗಳು ಬಂದೇ ಬರುತ್ತವೆ. ಕೇವಲ siddaramaiah ಅವರನ್ನು ನೋಡಿ ಹಾಕ್ತಾ ಇದ್ದ ಮತಗಳು ಹೋಗುತ್ತವೆ. ಆ ಮತಗಳೆಲ್ಲ siddaramaiah ಅವರನ್ನ ಸಿಎಂ ಕುರ್ಚಿಯಿಂದ ಇವಾಗ ಇಳಿಸಿದ್ರು ಹೋಗುತ್ತವೆ. 2028ರ ಚುನಾವಣೆಯ ಸಮಯದಲ್ಲಿ ನಿವೃತ್ತಿ ತಗೊಂಡ್ರು ಹೋಗುತ್ತವೆ. ಇಲ್ಲ ಅಂದ್ರೆ ಅವರು ಚುನಾವಣೆಗೆ ನಿಲ್ಲದೇ ಇದ್ರು siddaramaiah ಅವರನ್ನ ನೋಡಿ ಹಾಕ್ತಾ ಇದ್ದ ಕುರುಬ ಮತಗಳು ಬರಲ್ಲ ಅನ್ನೋದು ಗೊತ್ತೇ ಇದೆ. ಅದೇ ಈಗಿಂದಲೇ ಪಕ್ಷವನ್ನ ಕಟ್ಟೋಕೆ ಸಿದ್ಧತೆಯನ್ನ ಮಾಡಿಕೊಂಡ್ರೆ ಒಕ್ಕಲಿಗರು ಇನ್ನೂ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ಹಾಕಬಹುದು, ಅಥವಾ ಬೇರೆ ಯಾವುದಾದ್ರೂ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ಹಾಕ್ತಾರೆ ಅನ್ನೋ ಲೆಕ್ಕಾಚಾರವನ್ನ ಇವರು ಮಾಡಿಕೊಂಡಿದ್ದಾರೆ. ಮುಸಲ್ಮಾನರಿಗೆ ಬೇರೆ ಪಕ್ಷದ ಆಯ್ಕೆಯಂತೂ karnataka ದಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಅವರು congress ಪಕ್ಷಕ್ಕೆ ಮತವನ್ನ ಹಾಕ್ತಾರೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಚಾರ. ಹಿಂಗಿದ್ದಾಗ ಮುಂದಿನ ಚುನಾವಣೆಯ ಮಾತುಕತೆಗಳನ್ನ ಮಾಡ್ತಾ ಇದ್ರು ಅಂತ ಹೇಳಿಕೊಳ್ತಾ ಇದ್ದಾರೆ. ಹಾಗಂತ ಜನರಿಗೆ ಇಲ್ಲ ಅಂದ್ರೆ ರಾಜ್ಯಕ್ಕೆ ಯಾವ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು ಅಥವಾ ರಾಜ್ಯವನ್ನ ಹೇಗೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಚರ್ಚೆಗಳನ್ನ ಮಾಡೋದರ ಬಗ್ಗೆ
ಮಾತುಕತೆಗಳನ್ನು ನಡೆಸಿದ್ದಾರಾ ಅಂದರೆ ಖಂಡಿತ ಇಲ್ಲ.
ಇಲ್ಲಿ ಅವರ ಪಕ್ಷದ ಬಗ್ಗೆ, ಮುಂದಿನ ಚುನಾವಣೆಯ ಬಗ್ಗೆ ಯೋಚನೆಗಳು ಈಗಲೇ ಶುರುವಾಗಿವೆ. ಇರ್ಲಿ ಬಿಡಿ, ಅವರವರು ಗೆದ್ದಿರೋದು ಬಿಸ್ನೆಸ್ ಮಾಡ್ಕೊಳ್ಳೋಕೆ ತಾನೇ, ಮಾಡಿಕೊಳ್ತಾರೆ. ಇನ್ನೊಂದು ಕಡೆ BK Hariprasad ಮಾತಾಡ್ತಾ, ಯಾರೋ 6 ಜನ ಯಾವುದೋ ಮಾತುಗಳನ್ನಾಡಿ ಇವನು ಇಷ್ಟು ದಿನ CM, ನೀನು ಇಷ್ಟು ದಿನ CM ಅಂದ್ರೆ ಆಗಲ್ಲ, ಹಾಗೇನಾದ್ರೂ ಒಪ್ಪಂದ ಮಾಡಿಕೊಂಡಿದ್ರೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಬೇಕಾಗಿತ್ತು. ಅದನ್ನ ಬಿಟ್ಟು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಆಯ್ಕೆಯಾಗಿರೋ CM ಒಬ್ಬರನ್ನ ಹೇಗೆ ಇಳಿಸೋಕೆ ಯೋಚನೆ ಮಾಡ್ತಾರೆ ಅಂತ ಸಿದ್ದು ಪರ ಬ್ಯಾಟ್ ಬೀಸೋಕೆ ನಿಂತಿದ್ರು. ಅದಕ್ಕೆ ಮರಿಖರ್ಗೆ siddaramaiah ಅವರ ವಿರುದ್ಧವೇ ರೊಚ್ಚಿಗೆದ್ದು, ಯಾವುದೇ ವ್ಯಕ್ತಿಯಿಂದ ಪಕ್ಷ ಅಲ್ಲ, ಪಕ್ಷದ ಶಾಸಕರು ಆಯ್ಕೆ ಮಾಡಿದ್ದಾರೆ ಅಂದ್ರೆ ಆ ಶಾಸಕರಿಗೆಲ್ಲ ಟಿಕೆಟ್ ಕೊಟ್ಟಿರೋದು ಪಕ್ಷ ತಾನೇ ಅಂತ ಹೇಳ್ಕೊಂಡು BK Hariprasad ಅವರಿಗೆ ಮತ್ತು siddaramaiah ಅವರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಇಲ್ಲಿ priyank kharge ಕೂಡ siddaramaiah ಅವರಿಗೆ ಬುದ್ಧಿ ಹೇಳೋ ಮಟ್ಟಕ್ಕೆ ಬಂದಿದ್ದಾರೋ ಇಲ್ಲ ಅಂದ್ರೆ siddaramaiah ಮರಿಖರ್ಗೆ ಬಾಯಿಂದ ಕೇಳೋ ಸ್ಥಿತಿಯನ್ನು ತಲುಪಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ priyank kharge rahul gandhiಯನ್ನ ಭೇಟಿ ಮಾಡಿ ಬಂದ ಮೇಲೆ ಇಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಅನ್ನೋದು ಮಾತ್ರ ನಿಜ. ಇವೆಲ್ಲವೂ ಒಂದು ಕಡೆ ಆಗ್ತಾ ಇದ್ರೆ DK Shivakumar ಹಠವನ್ನ ಹಿಡಿದು siddaramaiah, Kharge, Rahul Gandhi ಎಲ್ಲರಿಗೂ ಸೆಡ್ಡನ್ನ ಹೊಡೆದಿದ್ದು ಮಾತ್ರ ದೆಹಲಿಗೆ ಹೋದಾಗ rahul gandhi DKಶಿಯನ್ನ ಭೇಟಿ ಮಾಡಿಲ್ಲ ಅಂತ.
ಈಗ ಆ ಸಮಯ ಕೂಡ ಬಂದಾಗಿದೆ. ಕೊನೆಗೂ Rahul Gandhi I will call you ಅನ್ನೋ ವಾಟ್ಸಪ್ ಮೆಸೇಜ್ ಒಂದನ್ನು ಕಳಿಸಿದ್ದಾರೆ. ಜೊತೆಗೆ sonia gandhi ಕೂಡ ಕರೆಯನ್ನು ಮಾಡಿ ಮಾತಾಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಜೊತೆಗೆ siddaramaiah ಮತ್ತು dk Shivakumar ಇಬ್ಬರನ್ನು ಕೂರಿಸಿ ಯಾವಾಗ ಕುರ್ಚಿಯನ್ನು ಬಿಟ್ಟುಕೊಡಬೇಕು ಅನ್ನೋ ಮಾತುಕತೆಗಳನ್ನಾಡೋಕೆ ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ಅದು ಇದೇ ಶನಿವಾರ ಅಥವಾ ಭಾನುವಾರ ಮೀಟಿಂಗ್ ನಡೆಸಿ siddaramaiah ಅವರು ಯಾವಾಗ ಸಿಎಂ ಕುರ್ಚಿಯನ್ನು ಬಿಟ್ಟುಕೊಡ್ತಾರೆ ಅನ್ನೋದನ್ನು ಕೇಳಿ ಅಲ್ಲಿ ಅವರು ಒಂದು ತಿಂಗಳ ನಂತರ ಬಿಟ್ಟುಕೊಟ್ಟರೂ ಪರವಾಗಿಲ್ಲ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಹೇಳಿದರೆ ಅದನ್ನು ಎಲ್ಲ ಮಾಧ್ಯಮಗಳು ಪ್ರಸಾರ ಮಾಡಿಬಿಡುತ್ತವೆ. ಆಗ siddaramaiah ಹೇಳಿದ್ದ ದಿನ ಬಿಟ್ಟು ಕೊಡಲೇಬೇಕಾದ ಇಕ್ಕಟ್ಟಿಗೆ ಸಿಲುಕ್ತಾರೆ. ಈಗ ಆಡಿದ ಹಾಗೆ ನಾಟಕ ಆಡೋಕೆ ಆಗಲ್ಲ ಅನ್ನೋದು dk Shivakumar plan. ಇದನ್ನು ಈಗಾಗಲೇ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಇನ್ನು 2 ದಿನದಲ್ಲಿ dk Shivakumarಗೆ ಸಿಎಂ ಆಗೋ ವಿಚಾರ ಬರುತ್ತೆ, ಅದನ್ನು ಕೇಳೋಕೆ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಇಲ್ಲಿಯವರೆಗೂ siddaramaiah ಬಣದ ಶಾಸಕರಿಗಾಗಿ ರಾತ್ರಿ ವೇಳೆ ಡಿನ್ನರ್ ಮೀಟಿಂಗ್ ನಡೆಸ್ತಾ ಇದ್ದ satish jarkiholi ನಿನ್ನೆ ಮಧ್ಯಾಹ್ನ ಲಂಚ್ ಮೀಟಿಂಗ್ ನಡೆಸಿದ್ದಾರೆ. ಅಲ್ಲಿ ಆಪ್ತರಿಗೆ ಲಂಚ್ ಮಾಡಿಸಿ ಮೀಟಿಂಗ್ ಮಾಡಿದ್ರು. ಇಲ್ಲ ಅಂದ್ರೆ ಜಾರಕಿಹೊಳಿ ಅವರಿಗೆ ಬೇಕಾದ ಹುದ್ದೆ ಸಿಕ್ಕಿದೆ ಅಂತ ಖುಷಿಯಾಗಿ ಊಟವನ್ನ ಹಾಕಿಸಿದ್ರು, ಅಥವಾ ಎಲ್ಲರೂ ನನ್ನ ಜೊತೆ dk Shivakumarಗೆ ಬೆಂಬಲ ಕೊಡಿ ಅಂತ ಪಾರ್ಟಿ ಕೊಟ್ಟರೋ ಗೊತ್ತಿಲ್ಲ. ಇರ್ಲಿ ಬಿಡಿ, ಅವರ ದುಡ್ಡು ಅವರು ಏನೋ ಮಾಡ್ತಾರೆ. ಇಷ್ಟು ದಿನ siddaramaiah ಅವರಿಗಾಗಿ ಮಾಡ್ತಾ ಇದ್ರು, ಇವಾಗ dk Shivakumar ಅವರಿಗಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನು ಈ dk Shivakumar ಅದ್ಯಾಕೋ rahul gandhi ಕಾಲ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ದಕ್ಕೆ, sonia gandhi ಸದ್ಯದಲ್ಲೇ ಕಾಲ್ ಮಾಡ್ತೀನಿ ಅಂತ ಹೇಳಿರೋದಕ್ಕೆ ಮಾಧ್ಯಮಗಳ ಮುಂದೆ ಮಾತಾಡ್ತಾ ಮುಂದೆ ಅಂದರೆ 2028ರ ಚುನಾವಣೆಗೆ ಪಕ್ಷವನ್ನು ಹೇಗೆಲ್ಲ ಅಧಿಕಾರಕ್ಕೆ ತರಬೇಕು, ಅದಕ್ಕಾಗಿ ಏನೆಲ್ಲ ಮಾಡಬೇಕು, ಅದಕ್ಕೆ ಯಾರೆಲ್ಲ ಇರಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ siddaramaiah ಆಗಲಿ ನಾನೇ ಆಗಲಿ ಪಕ್ಷಕ್ಕೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾರು ಅವರ ವೈಯಕ್ತಿಕವಾಗಿ ಕೆಲಸವನ್ನು ಮಾಡ್ತಾ ಇಲ್ಲ. siddaramaiah ಅವರು ಪಕ್ಷಕ್ಕೆ ಮುಖ್ಯ. ಅವರು ಕೂಡ ಮುಂದೆ ಚುನಾವಣೆಗಳಲ್ಲಿ ಪಕ್ಷದ ಜೊತೆಗೆ ಇರ್ತಾರೆ. ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡು ಬರೋಕೆ siddaramaiah ಕೂಡ ಮುಖ್ಯ ಆಗ್ತಾರೆ. ರಾಜ್ಯದಲ್ಲಿ congress ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋದೇ ನಮ್ಮ ಗುರಿ. ಹಾಗೆಯೇ 2029ರ ಲೋಕಸಭಾ ಚುನಾವಣೆಯಲ್ಲಿ Rahul Gandhiಯ ಕೈ ಬಲಪಡಿಸೋದೇ ನಮ್ಮ ಗುರಿ ಅಂತ ಮಾತಾಡೋದಾ? ಅಯ್ಯೋ ಕರ್ಮವೇ. ಸದ್ಯದ ಪರಿಸ್ಥಿತಿಯಲ್ಲಿ ಇರೋ 2.5 ವರ್ಷ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ಅದಕ್ಕೆ ದುಡ್ಡು ಬೇಕು, ಅದನ್ನು ಎಲ್ಲಿಂದ ತಗೊಂಡು ಬಂದು ಉದ್ಧಾರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ. ಜನರು ಮತವನ್ನು ಹಾಕಿ ಗೆಲ್ಲಿಸಿದ್ದಾರೆ, ಅವರಿಗೆ ಏನು ಮಾಡಬೇಕು? ವಿದ್ಯಾವಂತ ಯುವಕರು ಮನೆಯಲ್ಲಿದ್ದಾರೆ, ಅವರಿಗೆ ಯಾವ ರೀತಿ ಜೀವನ ಕಟ್ಟಿಕೊಳ್ಳೋಕೆ ಸಹಾಯ ಮಾಡಬೇಕು, ಇದನ್ನು ಯೋಚನೆ ಮಾಡೋದು ಬಿಟ್ಟು ಪಕ್ಷ ಅಧಿಕಾರಕ್ಕೆ ತಗೊಂಡು ಬರೋದು, Rahul Gandhiಯ ಕೈ ಬಲಪಡಿಸೋದು, ಇದೇ ಚಿಂತೆ. ಹಾಳಾಗಿ ಹೋಗ್ಲೆ. ಉಳಿದಿರೋ 2.5 ವರ್ಷ ಸಿಎಂ ಆಗಿ dk Shivakumar ರಾಜ್ಯದ ಸಿಎಂ ಆಗಿರ್ತಾರೆ ಅನ್ನೋ ಗ್ಯಾರಂಟಿ ಇದೆಯಾ ಅಂದರೆ ಖಂಡಿತ ಇಲ್ಲ.
ಈಗಾಗಲೇ ಬೇಕಾದಷ್ಟು ಕೇಸುಗಳು ಅವರ ಮೇಲೆ ಇದ್ದಾವೆ. ಇಡಿ, CBI ತನಿಖೆಗಳು ನಡೀತಾ ಇವೆ. ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗೆ ಇದ್ದಾರೆ. ಅಂಥದ್ರಲ್ಲಿ ಮುಂದಿನ ಚುನಾವಣೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅದರ ಬದಲು ಎಷ್ಟು ದಿನ CM ಆಗಿರ್ತಾರೋ ಅಷ್ಟರಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಜನರು ಮತವನ್ನು ಅವರೇ ಹುಡುಕಿಕೊಂಡು ಬಂದು ಹಾಕ್ತಾರೆ. ಇನ್ನು ರಾಹುಲ್ ಗಾಂಧಿಯ ಕೈಯನ್ನು 2029ರ ಲೋಕಸಭಾ ಚುನಾವಣೆಗೆ ಬಲಪಡಿಸ್ತೀವಿ ಅಂತಿದ್ದಾರೆ. ಅಷ್ಟೊತ್ತಿಗೆ ರಾಹುಲ್ ಗಾಂಧಿಯ ಮೇಲಿರೋ ಕೇಸುಗಳು ಏನಾಗುತ್ತವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಾಹುಲ್ ಗಾಂಧಿ ಭಾರತದಲ್ಲೇ ಇರ್ತಾರಾ? ಅದು ಗ್ಯಾರಂಟಿ ಇಲ್ಲ. ಹಾಗೇನಾದರೂ ಭಾರತದಲ್ಲೇ ಇದ್ರೂ ನಮ್ಮ ಜನರು ಅವರಿಗೆ ಮತವನ್ನು ಹಾಕ್ತಾರಾ? ಅದು ಗೊತ್ತಿಲ್ಲ. ಹಾಕಿದ್ರು ಎಲ್ಲ ರಾಜ್ಯಗಳಲ್ಲಿ ಎಷ್ಟು ಸೀಟುಗಳನ್ನು ಗೆಲ್ತಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ರಾಜ್ಯದಲ್ಲಿ 3 ಇಲ್ಲ 4 5 ಸೀಟುಗಳು ಗೆದ್ರೂ ಕೂಡ ರಾಹುಲ್ ಗಾಂಧಿಯ ಕೈ ಬಲ ಆಗತ್ತೆ ಬಿಡಿ. ಮೊದಲು ಪಕ್ಷ ಅಧಿಕಾರದಲ್ಲಿರೋ ರಾಜ್ಯದಲ್ಲಿ ಕೆಲಸವನ್ನ ಮಾಡೋದು ಬಿಟ್ಟು ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಾ ಅಭಿವೃದ್ಧಿ ಮಾಡೋಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇದ್ರೆ ಅಂತ ಪಕ್ಷಗಳನ್ನ ಜನ ಬೇಗ ಗೆಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದಾರೋ ಏನೋ. ಒಟ್ಟಿನಲ್ಲಿ ರಾಜ್ಯದ ಜನರು ಮುಂದಿನ ಬಾರಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡಿ ಮತವನ್ನ ಹಾಕ್ತಾರೆ. ಒಂದು ಸಲ ಹಳ್ಳಕ್ಕೆ ಬಿದ್ದು ಮಾಡಿರೋ ತಪ್ಪನ್ನ ಪದೇ ಪದೇ ಮಾಡೋದಕ್ಕೆ ಜನರೇನು ಮುಟ್ಟಾಡ್ರ? ಈ ವಾಸ್ತವ ಅನ್ನೋದನ್ನ ತಿಳ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ DK ಮುಂದಿನ ಬಾರಿಗೆ ಗೆಲ್ತಾರೆ. ಇಲ್ಲ ಅಂದ್ರೆ ಅವರ ಪಕ್ಷದ ಕತೆ ಇವಾಗ ನಾನೇನು ಹೇಳಲ್ಲ, ಆ ಚುನಾವಣೆ ಬಂದಾಗ ಹೇಳ್ತೀನಿ ಅಷ್ಟೇ. ಇದು ಗೆಳೆಯರೆ, ಕುರ್ಚಿ ಕಿತ್ತಾಟದಲ್ಲಿ DK Shivakumar ಅಂದುಕೊಂಡಿದ್ದನ್ನು ಸಾಧಿಸಿ rahul gandhi ಮೆಸೇಜ್ ಮಾಡಿ sonia gandhi ಕಾಲ್ ಮಾಡ್ತೀನಿ ಅಂದಿದ್ದಕ್ಕೆ ಖುಷಿಯಾಗಿ DK ಏನೇನೋ ಮಾತಾಡ್ತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.